ನಮಸ್ಕಾರ, Anu vahini ಕನ್ನಡ ಟ್ಯಾರೋ ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ವೃಶ್ಚಿಕ ರಾಶಿ, ಇಂಗ್ಲೀಷ್ನಲ್ಲಿ ಸ್ಕಾರ್ಪಿಯೋ ಅಂತ ಕರಿತೀವಲ್ಲ, ಆ ರಾಶಿಗೆ ಅಕ್ಟೋಬರ್ ತಿಂಗಳು ಹೇಗಿದೆ ಅಂತ ಹೇಳಿ ನಾನು ಕೆಲವೊಂದು ಕಾರ್ಡ್ಸ್ನ ಶಫಲ್ ಮಾಡಿ ಇಲ್ಲಿ ಸ್ಪ್ರೆಡ್ ಮಾಡಿದ್ದೀನಿ. ಸೊ ಈ ತಿಂಗಳು ಹೇಗಿದೆ ಅನ್ನೋದನ್ನು ನೋಡೋಣ. ಸೊ ಇದು ಕೆಲವು ಕೆಲವು ಇದರಲ್ಲಿ ನಾನು ಹೇಳುವಂಥ ವಿಷಯಗಳು ನಿಮ್ಮ ಸಂದರ್ಭಕ್ಕೆ ತಕ್ಕಂಗೆ ಇರ್ಬೋದು, ಇದರಿಂದ ನಿಮಗೆ ಮೆಸೇಜ್ ಸಿಗ್ಬೋದು. ಕೆಲವೊಂದು ಸಲ ಇದು ಇದಕ್ಕೆ ನಾನು ಹೇಳೋದಕ್ಕೆ ನಿಮ್ಮ ಒಂದು ಜೀವನದಲ್ಲಿ ಏನಾಗ್ತಾ ಇದೆ ಅದಕ್ಕೆ ಸಂಬಂಧ ಇಲ್ಲದೆ ಇರ್ಬೋದು. ಸೊ ಹಾಗಾಗಿ ನಿಮಗೇನಾದರೂ ಇದರಿಂದ ಮೆಸೇಜ್ ಸಿಕ್ಕಿದೆ ಅಂತ ಅಂದರೆ ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಕಮೆಂಟ್ ಮಾಡಿ. Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಒಂದು ವೇಳೆ ಇದು ಯಾವುದನ್ನು ಕೂಡ ನಿಮ್ಮ ಸ್ಟೋರಿ ಥರ ಇಲ್ಲ ಅಂತ ಅಂದರೆ ಪರವಾಗಿಲ್ಲ, ಬಿಟ್ಬಿಡಿ. ಓಕೆ, ಸೊ ಈಗ ವೃಶ್ಚಿಕ ರಾಶಿ ಸ್ಕಾರ್ಪಿಯೋಗೆ ಹೇಗಿದೆ ಅಂತ ಹೇಳಿ ನಾವು ನೋಡೋಣ. ನನ್ನ ವಾಯ್ಸ್ ಇವತ್ತು ಸ್ವಲ್ಪ ಕಮ್ಮಿ ಇದೆ, ಕೇಳಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನಾನಿಲ್ಲಿ ನೋಡ್ತಾ ಇರೋ ಹಾಗೆ ಇಲ್ಲಿ ಬೇಕಾದಷ್ಟು ವಿಷಯಗಳಿದೆ, ಬೇಕಾದಷ್ಟು ನಿಮಗೆ ಹೇಳೋ ಅಂಥದ್ದಿದೆ. ಏನು ಅಂತ ಒಂದೊಂದೇ ಹೇಳ್ತಾ ಬರ್ತೇನೆ. ಮೊದಲನೇದಾಗಿ ನಾವು ಒಂದೊಂದು ಸಲ ರಿಪೀಟೆಡ್ ಆಗಿ ಅದೇ ಮಿಸ್ಟೇಕ್ ಮಾಡ್ತಾ ಇರ್ತೀವಿ. ಅದೇ ಮಿಸ್ಟೇಕ್ಸು ರಿಪೀಟೆಡ್ ಆಗಿ ನಾವು ಅದೇ ಮಿಸ್ಟೇಕ್ ಮಾಡ್ತಾ ಇರ್ತೀವಿ. ಫಾರ್ ಎಕ್ಸಾಂಪಲ್, ರಿಲೇಷನ್ಶಿಪ್ಸ್, ಸಂಬಂಧಗಳು. ಓಕೆ, ಯಾರೋ ನಮಗೆ ಇಷ್ಟ ಆಗ್ತಾರೆ, ಒಂದು ಸ್ವಲ್ಪ ದಿನದ ನಂತರ ಅವರು ಬಿಟ್ಟೊಟ್ಟೋಗ್ತಾರೆ. ಮತ್ತೆ ಒಂದು ಸ್ವಲ್ಪ ತಿಂಗಳುಗಳಾದಮೇಲೆ ಅಥವಾ ವರ್ಷ ಆದಮೇಲೆ ಇನ್ಯಾರನ್ನೋ ಇಷ್ಟಪಡ್ತೀವಿ, ಅವರು ನನ್ನ ನಮ್ಮನ್ನು ಇಷ್ಟಪಡ್ತಾ ಇದ್ದಾರೆ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಅದನ್ನು ಕೂಡ ವರ್ಕೌಟ್ ಆಗಲ್ಲ, ಬಿಟ್ಟೊಟ್ಟೋಗ್ತಾರೆ. ಓಕೆ, ಸೊ ಒಂದು ಒಂದು ಗಾದೆ ಇದೆ, ಅದೇ ಅದೇ ನಾವು ಮಾಡ್ತಾ ಇದ್ದರೆ ಏನಾದರೂ ಒಂದು ಎಕ್ಸ್ಪೆರಿಮೆಂಟ್, ಅದದೇ ಅದದೇ ನಾವು ಎಕ್ಸ್ಪೆರಿಮೆಂಟ್ ಅದೇ ರೀತಿಯಾಗಿ ಮಾಡ್ತಾ ಇದ್ದರೆ ಆ ಎಕ್ಸ್ಪೆರಿಮೆಂಟ್ ರಿಸಲ್ಟ್ ಕೂಡ ಅದೇ ಇರತ್ತೆ, ಹೌದಾ?
You keep doing the same thing, you will keep getting the same results ಅಂತ ಇದೆ. Okay, you do the same things, you will get the same results. ಅದೇ ನಾವು ಮಾಡ್ತಾ ಇದ್ರೆ ರಿಪೀಟೆಡ್ ಆಗಿ ಅದೇ ನಮಗೆ ರಿಸಲ್ಟ್ ಬರ್ತಾ ಇರುತ್ತೆ. ಸೊ ನಾವು ಏನೋ ಒಂದು ಮಿಸ್ಟೇಕು ಪದೇ ಪದೇ ನಾವು ಅದನ್ನೇ ಮಾಡ್ತಾ ಇದ್ದರೆ ಅದೇ ರಿಸಲ್ಟ್ ಬರ್ತಾ ಇರುತ್ತೆ. ಯಾತಕ್ಕೆ ಯಾವುದನ್ನು ನಿಲ್ತಾ ಇಲ್ಲ, ಯಾವ ಸಂಬಂಧಗಳು ನಿಲ್ತಾ ಇಲ್ಲ. ಸೊ ಆ ರೀತಿಯಾಗಿ ನಾನಿಲ್ಲಿ ನೋಡ್ತಾ ಇರೋಂಥದ್ದು ಅದೇ, ನೀವು ಕೂಡ ಅದೇ ಓಲ್ಡ್ ಹ್ಯಾಬಿಟ್ಸ್ ಏನೋ ಇದೆ, ಅದದೇ ಅದದೇ ರಿಪೀಟ್ ಮಾಡ್ತಾ ಇರ್ತೀರಾ. ಸೊ ಅದದೇ ಅದದೇ ರಿಸಲ್ಟ್ ಬರ್ತಾ ಇರುತ್ತೆ. ಸೊ ನಾವೇನು ಮಾಡಬೇಕು, ಯಾಕೆ ಇದಾಗ್ತಾ ಇಲ್ಲ ಅಂತ ಹೇಳಿ ಸ್ವಲ್ಪ ನಾವು ಅದರಲ್ಲಿ ತಿದ್ಕೋಬೇಕು, ಚೇಂಜ್ ಮಾಡಬೇಕು. ಎಕ್ಸ್ಪೆರಿಮೆಂಟ್ ನಾವು ಮಾಡೋದು ಸೇಮ್ ಮಾಡ್ತಾ ಇದ್ದರೆ ಅದೇ ರಿಸಲ್ಟು ಕೊಡುತ್ತೆ. ಅದರಲ್ಲಿ ಸ್ವಲ್ಪ ಚೇಂಜಸ್ ಮಾಡಿದ್ರೆ ರಿಸಲ್ಟ್ ಕೂಡ ಚೇಂಜಸ್ ಇರುತ್ತೆ. ಸೊ ಇದು ನಿಮ್ಮ ಬಗ್ಗೆ ಇರೋವಂಥ ಒಂದು ಇಲ್ಲಿ ಒಂದು ಸಂದೇಶ. ಈ ಇಡೀ ತಿಂಗಳು ನೀವು ನಾನು ಅನ್ಕೋ ಎಷ್ಟೊಂದು ನಾನು ಕನಸು ಕಾಣ್ ಕಾಣ್ತೀನಿ, ಎಷ್ಟೊಂದು ನನಗೆ ಹಾಗಿರ್ಬೇಕು ಹಿಂಗಿರಬೇಕು ಅಂತ ನನಗೆ ಎಷ್ಟೊಂದು ಕನಸುಗಳಿದೆ. ಆದರೆ ಯಾವುದೂ ವರ್ಕ್ ಆಗೋದಿಲ್ಲ. ಯಾವುದನ್ನು ಒಂದು ಸ್ವಲ್ಪ ದೂರ ಹೋಗಿ ಅಲ್ಲೇ ಏನೋ ಒಂದು ಅಡೆತಡೆ ಬರುತ್ತೆ, ಯಾಕೋ ಅದು ವರ್ಕ್ ಆಗ್ತಾ ಇಲ್ಲ ಅಂತ ಹೇಳಿ ಈ ತಿಂಗಳಲ್ಲಿ ಸ್ವಲ್ಪ ನೀವು ಅದ್ರ ಬಗ್ಗೆ ಸ್ವಲ್ಪ ಬೇಜಾರಿದೆ, ಅದರ ಬಗ್ಗೆ ನೀವು ಯೋಚನೆ ಮಾಡ್ತೀರಾ ಅಂತ ಹೇಳಿ ಇಲ್ಲಿ ಇದೆ. ಅಂದರೆ ಏನೇನೋ ನಾವು ಕನಸುಗಳು ಕಟ್ಕೊಂಡಿರ್ತೀವಿ, ಮನೆ ಮನೆ ಕಟ್ಟಬೇಕು, ಮನೆ ಈ ಥರ ಇರಬೇಕು, ನಾನು ಹಾಗಿರಬೇಕು ಹೀಗಿರಬೇಕು ಎಲ್ಲ ಅಂದ್ಕೊಳ್ತೀವಿ. ಎಲ್ಲ ಸರಿ ಹೋಗ್ತಾ ಇದೆ ಅಂತ ಅಂದ್ಕೊಳ್ತೀವಿ. ಆದರೆ ಯಾವುದೋ ಒಂದು ವಿಷಯದಲ್ಲಿ ಬಂದು ಅಲ್ಲಿವರೆಗೂ ನಾವು ತಲುಪೋದಕ್ಕೆ ಆಗೋದೇ ಇಲ್ಲ. ನಿಮ್ಮ ವಿಷಯದಲ್ಲಿ ಕೂಡ ಅದೇ ರೀತಿಯಾಗಿ ಆಗ್ತಾ ಇದೆ ಅಂತ ಅನಿಸುತ್ತೆ. ಸೊ ನಾನಿಲ್ಲಿ ನೋಡ್ತಾ ಇರೋದು ಎಲ್ಲೋ ಒಂದು ಕಡೆ ನೀವು ಬಂದು ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ತೀರಾ ಈ ತಿಂಗಳಲ್ಲಿ ಅಂತ ಹೇಳಿ. ಏಕೆಂದರೆ ಒಂದೊಂದು ಸಲ ನಾವು ಈ ದೂರದ ಬೆಟ್ಟ ನುಣ್ಣಗೆ ಅಂತ ಹೇಳ್ತೀವಿ. ನಾವು ಇಲ್ಲಿ ನಿಂತ್ಕೊಂಡು ಬೆಟ್ಟ ದೂರದಲ್ಲಿರುತ್ತೆ, ಅದನ್ನು ನೋಡಿದ್ರೆ ಅದು ತುಂಬ ಸ್ಮೂತಾಗಿರುತ್ತೆ, ಎಷ್ಟು ಚೆನ್ನಾಗಿದೆ ಅಲ್ವಾ, ಅದು ಸ್ಮೂತಾಗಿದೆ ಅಂತ ನಮಗೆ ಅನಿಸುತ್ತೆ. ಏನು ತುಂಬ ಚಿಕ್ಕದಾಗಿದೆ ಬೆಟ್ಟ ಅಂತಲೂ ಅನಿಸುತ್ತೆ. ಅದು ನಾವು ಕಿಲೋಮೀಟರ್ಗಳ್ಗಟ್ಟಲೆ ನಾವು ದೂರ ಇದ್ದಾಗ ಅದನ್ನು ನೋಡಿದಾಗ ನಮ್ಗೆ ಆ ರೀತಿಯಾಗಿ ಅನಿಸುತ್ತೆ, ಏ ಅದೇನು ಚಿಕ್ಕ ಬೆಟ್ಟ ಹತ್ಬೋದು, ಸ್ಮೂತಾಗಿದೆ ಅಂತೆಲ್ಲ ಅನಿಸುತ್ತೆ. ಆದರೆ ಅದರ ಹತ್ತತ್ರ ಹೋದಾಗಲೇ ನಮ್ಗೆ ಗೊತ್ತಾಗೋದು ಆ ಬೆಟ್ಟ ಅಷ್ಟು ದೊಡ್ಡದು, ಅದು ದೂರದಿಂದ ಹಾಗೆ ಕಾಣಿಸುತ್ತೆ ಅದು ಅಂತ ಹೇಳಿ.
ಅದೇ ರೀತಿಯಾಗಿ ಅದು ಸ್ಮೂತಾಗಿ ಕೂಡ ಇರೋದಿಲ್ಲ. ಬೇಕಾದಷ್ಟು ಅದರಲ್ಲಿ ಕಲ್ಲುಗಳಿರತ್ತೆ, ಮಣ್ಣುಗಳಿರತ್ತೆ, ಎಷ್ಟೆಷ್ಟು ಅದು ದೂರದಿಂದ ನಮಗೆ ಕಾಣಿಸಲ್ಲ. ಅದೇ ರೀತಿಯಾಗಿ ನಿಮಗೂ ಕೂಡ ಅಷ್ಟೆ, ನೀವೇನು ಅಂದ್ಕೊಳ್ತಾ ಇದ್ದೀರಾ ಅದು ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂದರೆ ನೀವೆಲ್ಲೋ ದೂರ ನಿಂತ್ಕೊಂಡು ಅದೇನು ಈಸಿ ಅಂತ ನಿಮಗೆ ಅನಿಸ್ತಾ ಇರ್ಬೋದು. ಆದರೆ ಅದಷ್ಟು ಸುಲಭವಾಗಿ ಸಿಗೋದಿಲ್ಲ. ಏನೋ ಒಂದು ಅದರಲ್ಲಿ ನಮಗೆ ಗೊತ್ತಿರೋದಿಲ್ಲ, ಅದರಲ್ಲಿ ನಿಜವಾದ ವಿಷಯ ಏನಿದೆ, ಯಾಕೆ ನಮಗೆ ಸಿಗ್ತಾ ಇಲ್ಲ ಅಂತ ನಮ್ಗೆ ಗೊತ್ತಿರೋದಿಲ್ಲ. ಓಕೆ, ಹಾಗಾಗಿ ಅದ್ರ ಬಗ್ಗೆ ತಿಳ್ಕೊಳ್ದೇನೆ ನಾವು ಏನಾದರೂ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಹೋದಾಗ ನಮಗೆ ಅದು ವರ್ಕ್ ಆಗೋದಿಲ್ಲ. ಇನ್ನೊಂದೇನು ಅಂತ ಅಂದರೆ ತುಂಬ ಆತರ ಪಡ್ತೀವಿ, ಇಷ್ಟು ಬೇಗ ಆಗ್ಬಿಡ್ಬೇಕು, ಅದು ಹಿಂಗೆ ಆಗ್ಬಿಡ್ಬೇಕು, ಹಾಗೆ ಇಲ್ಲ, ಆಗೋದಿಲ್ಲ. ಎಲ್ಲದೂ ಒಂದು ಟೈಮ್ ಅಂತ ಇರುತ್ತೆ, ಆ ಟೈಮ್ನಲ್ಲೇ ಆಗತ್ತೆ. ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಅದಕ್ಕೆ ಆ ಟೈಮ್ ಬರಬೇಕು, ಆ ಟೈಮ್ನಲ್ಲಿ ಅದು ಆಗತ್ತೆ. ಓಕೆ, ಸೊ ನಾವು ಅದಾಗ್ತಾ ಇಲ್ಲ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ ವಿನಾಕಾರಣ ನಾವು ಅದನ್ನ ಬಗ್ಗೆ ಯೋಚನೆ ಮಾಡಿ ಬೇಜಾರು ಮಾಡ್ಕೊಳ್ತೀವಿ. ಅದಾಗ್ತಾ ಇಲ್ಲ ಯಾಕೆ ಅಂದರೆ ಅದಕ್ಕೆ ಟೈಮ್ ಬಂದಿಲ್ಲ, ಮತ್ತು ನಾವು ಮಾಡ್ತಾ ಇರೋದ್ರಲ್ಲಿ ಏನೂ ಸರಿಗಿಲ್ಲ. ಸೊ ಅದನ್ನೇ ನಾನಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಒಂದು ಫಸ್ಟು ನಂಬಿಕೆ ಇಡಬೇಕು, ಟ್ರಸ್ಟ್, ನಂಬಿಕೆ ಇರಬೇಕು. ಆ ನಂಬಿಕೆನೇ ಇಟ್ಕೊಂಡು ನೀವು ಕೆಲಸ ಮಾಡಬೇಕು, ಅದೇ ನಂಬಿಕೆನಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕು. ಯಾರು ಬಂದು ಏನಾದ್ರು ಹೇಳಿದ ತಕ್ಷಣ ನಮ್ಮಲ್ಲಿರುವಂಥ ನಂಬಿಕೆ ಸ್ವಲ್ಪ ಏನು ನಾವು ಬಿಟ್ಕೊಟ್ಬಿಟ್ರೆ ಈಸಿಯಾಗಿ, ಆವಾಗ ನಾವೆಲ್ಲರ ಮಾತು ಕೇಳ್ತೀವಿ, ಆವಾಗ ನಾವು ಮುಂದುವರಿಯೋದಕ್ಕೆ ಆಗೋದಿಲ್ಲ. ಓಕೆ, ನಮ್ಮಲ್ಲಿ ನಮ್ಗೆ ನಮಗೆ ನಂಬಿಕೆ ಇರೋದಿಲ್ಲ. ಸೊ ಹಾಗಾಗಿ ಅದನ್ನು ನಾನಿಲ್ಲಿ ಇಲ್ಲಿ ನಿಮಗೆ ಒಂದು ಮೆಸೇಜ್ ಇದೆ. ಫಸ್ಟು ನೀವು ನಿಮ್ಮಲ್ಲಿ ನೀವು ಮಾಡ್ತಾ ಇರೋದ್ರಲ್ಲಿ ನಂಬಿಕೆ ಇಡಿ, ಅವ್ರು ಇವ್ರು ಹೇಳಿದ ಮಾತನ್ನ ಕೇಳ್ತಾ ಇರಬೇಡಿ. ಯಾಕೆಂದರೆ ಅದು ಎಲ್ಲಿಗೂ ನಿಮ್ಮನ್ನ ಕರ್ಕೊಂಡು ಹೋಗಲ್ಲ, ನಿಮ್ಮ ನಿಮ್ಮ ಮೇಲೆ ನಿಮಗೆ ಒಂಥರ ಡೌಟ್ ಬರೋಕ್ಕೆ ಶುರು ಆಗುತ್ತೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಮನೆಯಲ್ಲಿ ಏನೋ ಒಂದು ಕಾನ್ಫ್ಲಿಕ್ಟ್ ಇರ್ಬೋದು, ಮನೆಯಲ್ಲಿ ಏನೋ ಒಂದು ಚಿಕ್ಕ ಪುಟ್ಟ ಜಗಳಗಳಿರ್ಬೋದು. ಇದು ನಿಮ್ಮ ನಿಮ್ಮ ರಿಲೇಷನ್ಶಿಪ್ ಸಂಬಂಧಗಳ, ನಿಮ್ಮ ಏನು ನಡೀತಾ ಇದೆ ನಿಮ್ಮ ಸಂಬಂಧ ಅದ್ರ ಬಗ್ಗೆ ಇರ್ಬೋದು. ಮನೆಯಲ್ಲಿ ಯಾವುದೋ ದೂರದ ಸಂಬಂಧದಲ್ಲಿ ಕೂಡ ಎಷ್ಟೋ ವಿಷಯಗಳಿರುತ್ತಲ್ಲ, ಅದರಲ್ಲಿ ಕೂಡ ಏನೋ ಒಂದು ಚಿಕ್ಕ ಪುಟ್ಟ ಜಗಳಗಳಾಗ್ತಾ ಆಗ್ತಾ ಇರ್ಬೋದು, ಆಸ್ತಿ ವಿಷಯ ಇರ್ಬೋದು, ಏನೋ ಒಂದು ದುಡ್ಡು ಕಾಸಿನ ವಿಷಯ ಇರ್ಬೋದು. ಸೊ ನಿಮ್ಮ ಸುತ್ತಮುತ್ತಲು ನಿಮ್ಮ ಮನೆಯಲ್ಲಿ ಏನೋ ಒಂದು ವಿಷಯಕ್ಕೆ, ಯಾವುದೋ ಒಂದು ವಿಷಯಕ್ಕೆ ಈ ಥರ ಈ ತಿಂಗಳಲ್ಲಿ, ಅಕ್ಟೋಬರ್ ತಿಂಗಳಲ್ಲಿ ಯಾವುದೋ ಒಂದು ವಿಷಯಕ್ಕೆ ನಡೀತಾ ಇದೆ ಅನ್ಸತ್ತೆ ಅಥವಾ ನಡೆಯತ್ತೆ ಏನೋ ಒಂದು. ಈಗ ಕೆಲವ್ರಿಗೆ ಅನ್ನೆಸೆಸರಿ ಸಜೆಷನ್ಸು ಮೂಗು ತೂರಿಸ್ಕೊಂಡು ಹೋಗೋದು ಇಷ್ಟ ಇರೋದಿಲ್ಲ. ನಿಮ್ಗೆ ಯಾಕೆ ಬೇಕು, ನಾವೇನು ಮಾಡಬೇಕು ಅಂತ ನಮ್ಗೆ ಗೊತ್ತಿದೆ, ಬಿಟ್ಬಿಡಿ ಅಂತ ಹೇಳ್ತಾರೆ. ನಿಮಗೂ ಕೂಡ ಅದೇ ಸಜೆಷನ್ ಇದೆ. ಏನೋ ಒಂದು ನಿಮ್ಮ ಮನೆಯಲ್ಲಿ ನಡೀತಾ ಇದ್ದರೆ, ಯಾವುದೋ ಒಂದು ಏನೋ ಒಂದು ಕಲಹ, ಆಸ್ತಿ ವಿಷಯಕ್ಕಿರ್ಬೋದು, ಏನೋ ಒಂದು ದೂರದ ಸಂಬಂಧದಲ್ಲಿರ್ಬೋದು, ಮನೆ ಒಳಗಡೆನೇ ಇರ್ಬೋದು, ಅಥವಾ ನಿಮ್ಮದೇ ಒಂದು ರಿಲೇಷನ್ಶಿಪ್ ಬಗ್ಗೆನಾದರೂ ಇರ್ಬೋದು. ಕೆಲವು ಸಲ ಅವರೇನು ಕೇಳಿರೋದಿಲ್ಲ, ಆದ್ರೂ ನಾವು ನಂದು ಒಂದು ಸಜೆಷನ್ ಇದೆ, ಹಿಂಗೆ ಮಾಡ್ಬೋದು ಹಂಗೆ ಮಾಡ್ಬೋದು ಹೇಳೋಕೆ ಹೋಗ್ತೀವಿ, ಅದು ಬ್ಯಾಕ್ ಫೈರ್ ಆಗುತ್ತೆ. ಬ್ಯಾಕ್ ಫೈರ್ ಅಂದರೆ ನಮಗೆ ಅದರಿಂದ ಹಿಂದೇಟು ಬೀಳುತ್ತೆ, ಅಂದರೆ ಒಂದು ನಿಮ್ಗೆ ಯಾಕೆ ಬೇಕು ಅಂತ ಆಗುತ್ತೆ. ಸೊ ಅದೇ ಸಹ ನಿಮಗೆ ಇಲ್ಲಿ ಅಡ್ವೈಸ್ ಇರೋದು. ಈ ಥರ ಏನಾದ್ರು ಆಗ್ತಾಯಿದ್ರೆ ನಿಮ್ಮ ಪಾಡಿಗೆ ನೀವು ದೂರ ಇರಿ, ದೂರದಿಂದ ನೋಡಿ, ಅದರಲ್ಲಿ ಇನ್ವಾಲ್ವ್ ಆಗಬೇಡಿ, ಅದರಲ್ಲಿ ಸೇರ್ಕೋಬೇಡಿ. ಓಕೆ, ಅನ್ನೆಸೆಸರಿ ನೀವು ಕೊಡೋಂಥ ಸಜೆಷನ್ ಯಾರಿಗೂ ಇಷ್ಟ ಆಗೋದಿಲ್ಲ, ಅವ್ರು ತಗೊಳ್ಳೋದು ಇಲ್ಲ, ನಿಮ್ಗೆ ಯಾಕೆ ಅಂತ ಹೇಳ್ತಾರೆ. ಸೊ ಅದು ಕೂಡ ಇದೆ. ಅದ್ರ ಬದಲು ನೀವೇನು ಮಾಡಿ ಅಂತ ಅಂದರೆ, ಸ್ವಲ್ಪ ಏನಾದರೂ ಒಂದು ನಿಮಗೆ ಏನು ಆಸಕ್ತಿ ಇದೆ, ಏನಾದರೂ ಇರ್ಬೋದು, ಓದಿರ್ಬೋದು, ಏನಾದರೂ ಒಂದು ಆಸಕ್ತಿ ಇದ್ದರೆ ಅದ್ರ ಮೇಲೆ ಗಮನ ಹರಿಸಿ, ಅದ್ರ ಮೇಲೆ ಕೆಲಸ ಮಾಡಿ ಅಂತ ಹೇಳಿ ನಿಮಗಿಲ್ಲಿ ಸಲಹೆ ಇದೆ. ಏನು ಆಸಕ್ತಿ ಇದ್ದರೂ ಪರವಾಗಿಲ್ಲ, ಅದನ್ನು ಕಂಟಿನ್ಯೂ ಮಾಡಿ. ಇದೆಲ್ಲ ಏನೇನೋ ಯೋಚನೆಗಳಿದೆಯಲ್ಲ ಅದೆಲ್ಲ ಬಿಟ್ಬಿಟ್ಟು ನಿಮ್ಮನ್ನು ನೀವು ಇನ್ನೂ ಉತ್ತಮಗೊಳಿಸ್ಕೊಳ್ಳೋ ಕಡೆ ಯೋಚನೆ ಮಾಡಿ ಅಂತ ಹೇಳಿ ಇಲ್ಲಿ ಒಂದು ನಿಮಗೆ ಸಜೆಷನ್ ಇದೆ. ಒಳ್ಳೆಯ ವಿಷಯ ಏನು ಅಂತ ಅಂದರೆ, ನಿಮ್ಗೇನೂ ಅಂತ ಕೆಡಕುಂಟಾಗೋ ಅಂಥದ್ದು ಏನೂ ಇಲ್ಲ. ಹೆಂಗೆಂಗೆ ಬಿದ್ರೂ ಕೂಡ ಕಾಲ ಮೇಲೆ ನಿಲ್ತೀರಾ ಅಂತ ಹೇಳಿ ಇಲ್ಲಿ ಒಂದು ಕಾರ್ಡ್ ಮೆಸೇಜ್ ಇದೆ ನಿಮಗೆ. ಎಷ್ಟೇ ನಿಮ್ಮ ಬಿದ್ರೂ ಕೂಡ ಅದು ಯಾವುದೋ ಒಂದು ಒಂದು ಆಟ ಸಾಮಾನು ಏನೋ ಇದೆ, ಅದನ್ನು ಹೆಂಗೆ ಎಸೆದ್ರೂ ಕೂಡ ಅದು ಕಾಲ ಮೇಲೆ ನಿಲ್ಲತ್ತೆ. ಹೇಗೆ ಹೇಗೆ ಎಸೆದ್ರೂ ಕೂಡ ಅದು ಬಂದು ಕಾಲ ಮೇಲೆ ನಿಲ್ಲತ್ತೆ. ಅದೇ ರೀತಿಯಾಗಿ ನಿಮಗೂ ಕೂಡ ಇದಿಷ್ಟೆಲ್ಲ ಆಗ್ತಾಯಿದ್ರೂ ಕೂಡ, ಏನೇನಾದ್ರೂ ಕೂಡ ಯಾವುದೋ ಒಂದು ರೀತಿಯಲ್ಲಿ ಯಾವುದೋ ಒಂದು ಶಕ್ತಿ ಏನೋ ಒಂದು ನಿಮಗೆ ಹೆಲ್ಪ್ ಮಾಡ್ತಾ ಇದೆ, ಅದರಲ್ಲಿ ನಂಬಿಕೆ ಇಡಿ. ನೀವೇನು ಆ ಥರ ನಿಮಗೇನು ತೊ ಆ ಥರ ಅಷ್ಟು ಮಟ್ಟಿಗೆ ತೊಂದರೆ ಆಗೋದಿಲ್ಲ. ಹೇಗೆ ಹೇಗೆ ಬಿದ್ರೂ ಕೂಡ ಕಾಲ ಮೇಲೆ ನಿಲ್ತೀರಾ ಅಂತ ಹೇಳಿ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ನಿಮ್ಮಲ್ಲಿ ಒಂಥರ ಒಂದು ಶಕ್ತಿ ಇದೆ, ಅದರಲ್ಲಿ ನಂಬಿಕೆ ಇಡಿ. ಒಂದು ನಮ್ಮೊಳಗಡೆ ತುಂಬ ಕಷ್ಟದಲ್ಲಿದ್ದಾಗ, ಏನಾದರೂ ನಮಗೆ ಮನಸ್ಸಿಗೆ ನೋವಾದಾಗ, ಕಷ್ಟದಲ್ಲಿದ್ದಾಗ, ಯಾರೂ ಸಹಾಯಕ್ಕಿಲ್ಲದೆ ಇದ್ದಾಗ ನಮ್ಮ ಒಳ ಮನಸ್ಸಿದೆಯಲ್ಲ ಅದೇ ನಮಗೆ ಒಂದು ಉತ್ತೇಜನ ಕೊಡತ್ತೆ, ಎದ್ದೇಳು. ನಮ್ಮಲ್ಲಿ ಒಂದು ಸ್ಟ್ರೆಂತ್ ಅದು ಯಾವಾಗಲೂ ಇರತ್ತೆ. ಸೊ ಆ ಸ್ಟ್ರೆಂತ್ ನಿಮ್ಮಲ್ಲಿ ಕೂಡ ಇದೆ, ಅದನ್ನು ಮರಿಬೇಡಿ. ಎಷ್ಟೇ ಅದು ಯಾಕೆ ಯಾಕೆ ಹೇಳ್ತಾ ಇದ್ದೀನಿ ಇಷ್ಟೆಲ್ಲ ಅಂದರೆ, ಇಲ್ಲಿ ನೋಡ್ತಾ ಇರೋದು ಏನೋ ಒಂದು ಲಾಸ್ ಇದೆ. ಏನು ಲಾಸ್ ಆಗಿದೆ ಗೊತ್ತಿಲ್ಲ, ಏನೋ ಒಂದು ಲಾಸ್ ಆಗಿದೆ, ಅದರ ಯೋಚನೆ ಇದೆ, ಅದರ ಬೇಜಾರಿದೆ ನಿಮಗೆ. ಕೆಲಸದ ಲಾಸ್ ಇರ್ಬೋದು, ಅಥವಾ ಫೈನಾನ್ಷಿಯಲ್ ಲಾಸ್, ದುಡ್ಡಿನ ಏನಾದರೂ ಲಾಸ್ ಇರ್ಬೋದು, ಅಥವಾ ಯಾರನ್ನಾರು ಕಳ್ಕೊಂಡಿರ್ಬೋದು ನೀವು. ಏನೋ ಒಂದು ಬೇಜಾರಿದೆ, ಅದಕ್ಕೆ ಇದೆಲ್ಲ ಮೆಸೇಜಸ್ ಬರ್ತಾ ಇದೆ. ಸೊ ನಿಮ್ಮ ಆ ಸ್ಟ್ರೆಂತ್ ಇದೆಯಲ್ಲ ಅದನ್ನು ಕಂಡ್ಕೊಳ್ಳಿ. ನಿಮಗೆ ನಿಮ್ಮ ಫ್ರೆಂಡ್ಸ್ ಇದ್ದಾರಲ್ಲ, ಫ್ರೆಂಡ್ಸ್ ನಿಮಗೆ ತುಂಬ ಹೆಲ್ಪ್ ಮಾಡ್ತಾರೆ ಅಂತ ಹೇಳಿ, ಫ್ರೆಂಡ್ಸ್ ಅಥವಾ ಯಾರು ರಿಲೇಷನ್ಸು ಫ್ರೆಂಡ್ಸು ನೀವೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅವರಿಂದ ನಿಮಗೆ ತುಂಬ ಸಹಾಯ ಸಿಗತ್ತೆ ಅಂತ ಹೇಳಿ ಕೂಡ ಇಲ್ಲಿ ನಾನು ನೋಡ್ತಾ ಇದ್ದೀನಿ. ಯಾವುದೋ ಒಂದು ಲಾಸ್ ಆಗಿದೆಯಲ್ಲ, ನಿಮ್ಗೆ ಮತ್ತೆ ಅದು ಎದ್ದು ನಿಲ್ಲೋದಕ್ಕೆ ಇವರೆಲ್ಲ ಹೆಲ್ಪ್ ಮಾಡ್ತಾರೆ ಅಂತ ಕೂಡ ನಾನಿಲ್ಲಿ ನೋಡ್ತಾ ಇದ್ದೀನಿ. ಒಟ್ಟಿನಲ್ಲಿ ಈ ತಿಂಗಳಲ್ಲಿ ನಾನು ನೋಡ್ತಾ ಇರೋವಂಥದ್ದು ಇಷ್ಟೆಲ್ಲ ಆಗಿ ಕೋ ನೀವು ಒಂದೊಂದು ಸಲ ಯೋಚನೆ ಮಾಡ್ತೀರಾ, ರಿಫ್ಲೆಕ್ಷನ್ ಅಂತ ಹೇಳ್ತೀವಿ, ಕನ್ನಡಿ, ಕನ್ನಡಿನಲ್ಲಿ ನಮ್ಮನ್ನು ನಾವು ನೋಡ್ಕೊಳ್ಳೋದು.
ನಮ್ಮ ಹಿಂದೆ ಮುಂದೆ ನಮ್ಮ ಹಿಂದೆ ಏನೇನಾಗಿದೆ ನಮ್ಮ ಜೀವನದಲ್ಲಿ ಅದ್ರ ಬಗ್ಗೆ ಯೋಚನೆ ಮಾಡೋದು. ಅಂದರೆ ನಮ್ಮ ಜೀವನಕ್ಕೆ ಒಂದು ಕನ್ನಡಿನ ಹಿಡಿಯೋದು, ಏನಾಗಿದೆ ರೇರ್ ವ್ಯೂ ಮಿರರ್ನಲ್ಲಿ ನೋಡೋದು. ಸೊ ನಾನು ನೋಡ್ತಾ ಇರೋದು ಅದೇನೆ. ಈ ತಿಂಗಳಲ್ಲಿ ಯಾವುದೋ ಒಂದು ರೀತಿನಲ್ಲಿ ಏನೋ ಒಂದು ಬೇಜಾರಿದೆ ನಿಮ್ಮ ಮನಸ್ಸಲ್ಲಿ. ಸೊ ಅದಕ್ಕೆ ಇಷ್ಟೆಲ್ಲ ಆಗ್ತಾ ಇದೆ. ಸೊ ನೀವು ಅದೇ ಅದೇ ರಿಪೀಟ್ ಮಿಸ್ಟೇಕ್ಸ್ ಮಾಡ್ತಾ ಇದ್ದರೆ ಮಿರರಲ್ಲಿ ನೋಡಿ ಆ ಮಿಸ್ಟೇಕ್ಸ್ ಏನು ಅಂತ ಹೇಳಿ ತಿದ್ಕೊಳ್ಳಿ, ಕರೆಕ್ಷನ್ ಮಾಡ್ಕೊಳ್ಳಿ. ಯಾಕೆ ಯಾವಾಗಲೂ ನನ್ನ ಸಮ ನನ್ನ ರಿಲೇಷನ್ಶಿಪ್ಸ್ ಯಾರ ಜೊತೆ ನಾನು ನಾನೊಂದು ಪ್ರೀತಿ ಮಾಡಿದ್ರೂ ಕೂಡ, ಯಾರನ್ನಾರು ಇಷ್ಟಪಟ್ರು ಕೂಡ ಅವ್ರು ನನ್ನ ಬಿಟ್ಟು ಬಿಟ್ಟು ಹೋಗ್ತಾರೆ ಅಂತ ನಾವು ಒಂದೊಂದು ಸಲ ಅಂದ್ಕೊಳ್ತೀವಿ. ಯಾತಕ್ಕೆ ಬಿಟ್ಟು ಹೋಗ್ತಾರೆ? ಯಾಕೆ ಅಂದರೆ ನಾವು ಅದನ್ನೇ ಏನೋ ಒಂದು ರಿಪೀಟ್ ಮಾಡ್ತಾ ಇರ್ತೀವಿ. ಎಲ್ಲರೂ ಬೇರೆ ಬೇರೆ ಅವ್ರು ತಾನೇ ಅವರು, ನಾವು ಒಬ್ಬರೇನೆ. ಪ್ರತಿ ಸಲ ಆ ಥರ ಆಗ್ತಾ ಇದೆ ಅಂತಂದರೆ ನಾವು ಪ್ರತಿ ಸಲ ಏನೋ ಒಂದು ಮಾಡ್ತಾ ಇದ್ದೀವಿ ಮಿಸ್ಟೇಕ್, ಅಥವಾ ಏನೋ ಒಂದು ನಮ್ಮ ಬಿಹೇವಿಯರ್ ಇರ್ಬೋದು, ನಮ್ಮ ಆ್ಯಟಿಟ್ಯೂಡ್ ಇರ್ಬೋದು, ನಾವು ಮಾತಾಡೋ ರೀತಿ ಇರ್ಬೋದು, ಏನೋ ಒಂದು. ಸೊ ಅದನ್ನು ನಾವು ಕನ್ನಡಿ ಹಿಡ್ಕೊಂಡು ನೋಡಿದಾಗ ಅದು ನಮ್ಮ ಬಗ್ಗೆ ನಮಗೆ ಗೊತ್ತಾಗುತ್ತೆ. ಇದಿಷ್ಟು ಮೆಸೇಜಸ್ಸನ್ನು ಅದ್ರ ಬಗ್ಗೆನೇ ಇದೆ. ಇದರಲ್ಲಿ ಒಂದು ಸಲಹೆಗಳಿದೆ, ನಿಮಗೊಂದು ಸಂದೇಶ ಇದೆ. ಅದನ್ನು ನೀವು ಪಾಸಿಟಿವ್ ಆಗಿ ತಗೊಂಡು ಅದನ್ನು ಅಪ್ಲೈ ಮಾಡಬೇಕು ನಿಮ್ಮ ಜೀವನಕ್ಕೆ. ಸೊ ಇದೆಲ್ಲ ನಿಮಗೆ ಹೆಲ್ಪ್ ಆಗತ್ತೆ ಅಂತ ಹೇಳಿ ನಾನು ಹೇಳ್ತಾ, ಈ ವೃಶ್ಚಿಕ ರಾಶಿ ಸ್ಕಾರ್ಪಿಯೋ ಅವ್ರಿಗೆ ಈ ಒಂದು ಮೆಸೇಜಸ್ನ ನಾನು ಕೊಡ್ತಾ ಈ ರೀಡಿಂಗ್ನ ನಾನು ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಇದರಿಂದ ಹೆಲ್ಪ್ ಆಗಿದ್ದರೆ, ಒಂದು ಮೆಸೇಜ್ ಸಿಕ್ಕಿದರೆ ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.